ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಒಂದನೇ ತರಗತಿಯ ಪಾಠ ಹದಿಮೂರು ಸಿಗಡಿ ಯಾಕೆ ಒಣಗಲಿಲ್ಲ, ಇದೊಂದು ಗದ್ಯ ಭಾಗ ಆಗಿರುತ್ತೆ. ಈ ಪಾಠದಲ್ಲಿ ಬರುವಂಥ ಪ್ರಶ್ನೋತ್ತರಗಳನ್ನ ನೋಡೋಣ ಮಕ್ಕಳ. ಮೊದಲನೇದಾಗಿ, ಕೆಳಗಿನ ವಾಕ್ಯಗಳಲ್ಲಿ ಬಿಟ್ಟಿರುವ ಪದಗಳನ್ನು ಖಾಲಿ ಜಾಗದಲ್ಲಿ ಬರೆಯಿರಿ. ಮೊದಲನೇದಾಗಿ, ಒಂದು ಊರಲ್ಲಿ ಡ್ಯಾಶ್ ಮೇಲೆ ಒಂದು ಗುಡಿಸಲು ಇತ್ತು. ಉತ್ತರ ಏನು? ಕಡಲಿನ ದಡದ ಮೇಲೆ. ಓಕೆ, ಸೆಕೆಂಡ್ ಒನ್ ನೋಡಿ, ಡ್ಯಾಶ್ ಇರುವುದು ಮಗುವಿನ ಕೆಲಸ. ಉತ್ತರ ಏನು ಮಕ್ಕಳ? ಅಳುತ್ತಾ ಇರುವುದು ಅಲ್ವಾ? ನೀವು ಅಳ್ತಿರಲ್ವಾ ಸಣ್ಣವರಿದ್ದಾಗ? ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಕೇಳಿರುವ ಪದಗಳನ್ನು ಓದಿ ವಿದ್ಯಾರ್ಥಿಗಳಿಂದ ಓದಿಸಿ ಉತ್ತರಗಳನ್ನು ಕೇಳಿ ತಿಳಿಯಿರಿ ಮತ್ತು ಉತ್ತರ ಬರೆಯಿಸಿ. ಓಕೆ, ಮೊದಲನೇದಾಗಿ ಬೆಸ್ತನ ಕೆಲಸ ಏನು? ಏನು ಮಕ್ಕಳ ಬೆಸ್ತನ ಕೆಲಸ? ಮೀನು ಹಿಡಿಯುವುದು ಅಲ್ವಾ? ಉತ್ತರ ನೋಡಿ, ಕಡಲಿಗೆ ಹೋಗಿ ಮೀನು ಹಿಡಿಯುವುದು ಬೆಸ್ತನ ಕೆಲಸ. ಓಕೆ, ಎರಡನೇ ಪ್ರಶ್ನೆ ನೋಡಿ, ಅಜ್ಜಿಯು ಬಿಸಿಲಿನಲ್ಲಿ ಏನನ್ನು ಒಣಗಿಸುತ್ತಿದ್ದಳು? ಉತ್ತರ ನೋಡಿ, ಅಜ್ಜಿಯು ಬಿಸಿಲಿನಲ್ಲಿ ಸೀಗಡಿ ಮೀನು ಒಣಗಿಸುತ್ತಿದ್ದಳು. ಮೂರನೇ ಪ್ರಶ್ನೆ, ಸೀಗಡಿ ಯಾಕೆ ಒಣಗಲಿಲ್ಲ? ಉತ್ತರ, ಹುಲ್ಲು ಬೆಳೆದು ಬಿಸಿಲು ತಾಕದೆ ಸೀಗಡಿಗೆ ಒಣಗಲಿಲ್ಲ, ಸೀಗಡಿ ಒಣಗಲಿಲ್ಲ. ಇಲ್ಲಿ ಗೆ ಬರೋದಿಲ್ಲ ಮಕ್ಕಳ, ಓಕೆನಾ? ಹುಲ್ಲು ಬೆಳೆದು ಬಿಸಿಲು ತಾಕದೆ ಸೀಗಡಿ ಒಣಗಲಿಲ್ಲ. ಪ್ರಶ್ನೆ ನಾಲ್ಕು, ಹೆಣ್ಣು ಕರುವನ್ನು ಯಾಕೆ ಬಿಚ್ಚಿ ಬಿಡಲಿಲ್ಲ? ಉತ್ತರ ನೋಡಿ ಮಕ್ಕಳ, ಹೆಣ್ಣು ಮಗು ಅಳುವುದನ್ನು ನಿಲ್ಲಿಸದೆ ಇದ್ದದ್ದರಿಂದ ಕರುವನ್ನು ಬಿಚ್ಚಿ ಬಿಡಲಿಲ್ಲ. ನೆಕ್ಸ್ಟ್ ರೀಡಿಂಗ್ ನೋಡಿ, ಇ ಕೊಟ್ಟಿರುವ ಪ್ರಾಸಪದಗಳನ್ನು ಓದಿಸಿ ಮತ್ತು ಬರೆಯಿಸಿ. ಪ್ರಾಸಪದ ಅಂದರೆ ಕೊನೆ ಅಕ್ಷರಗಳು ಸೇಮ್ ಪ್ರೊನೌನ್ಸಿಯೇಷನ್ ಬರುತ್ತೆ ಮಕ್ಕಳ. ಫಸ್ಟ್ ಒನ್ ನೋಡಿ, ಮೀನು ನಾನು, ಎರಡು ಕಡೆ ನು ನು ಬಂದಿದಲ್ವಾ? ಎರಡನೇದಾಗಿ ಮಗು ನಗು, ಗು ಗು. ಮೂರನೇದಾಗಿ ಕೇಳು ಹೇಳು. ನಾಲ್ಕನೇದು ಕಚ್ಚು ಬಿಚ್ಚು. ಇಂಗ್ಲೀಷ್ನಲ್ಲಿ ನಾವು ರೈಮಿಂಗ್ ವರ್ಡ್ಸ್ ಅಂತ ಹೇಳ್ತೀವಲ್ಲ, ಆ ರೀತಿ ಇದು ಪ್ರಾಸಪದಗಳು. ಓಕೆನಾ? ಈ ನೀಡಿರುವ ಆಯ್ಕೆಗಳಲ್ಲಿ ಸರಿಯಾದುದನ್ನು ಆರಿಸಿ ವಾಕ್ಯಗಳನ್ನು ಪೂರ್ಣಗೊಳಿಸಲು ತಿಳಿಸಿ. ಮೊದಲನೇದಾಗಿ, ಬೆಸ್ತನು ಡ್ಯಾಶ್ ತೆಗೆದುಕೊಂಡು ಸಮುದ್ರಕ್ಕೆ ಹೋದನು. ಆಪ್ಷನ್ಸ್ ನೋಡಿ, ಮೀನು, ಕರು, ಬಲೆ. ಬೆಸ್ತ ಏನು ತಗೊಂಡು ಹೋಗ್ತಾನೆ ಸಮುದ್ರಕ್ಕೆ ಹೋಗ್ಬೇಕಾದ್ರೆ ಮಕ್ಕಳ? ಬಲೆಯನ್ನು ತೆಗೆದುಕೊಂಡು ಹೋಗ್ತಾನೆ ಅಲ್ವಾ? ಎರಡನೇದಾಗಿ, ಕರು ಡ್ಯಾಶ್ ತಿನ್ನಲಿಲ್ಲ. ಆಪ್ಷನ್ಸ್ ನೋಡಿ, ಹುಲ್ಲು, ಹಿಂಡಿ, ಊಟ. ಯಾವ್ದು ತಿನ್ನೋಕ್ಕಾಗೋದಿಲ್ಲ ಕರು ಕೈಲಿ? ಹುಲ್ಲು. ಉತ್ತರ ಹುಲ್ಲು. ನೆಕ್ಸ್ಟ್ ನೋಡಿ, ಹುಲ್ಲು ಬೆಳೆದು ಡ್ಯಾಶ್ ತಾಗಲಿಲ್ಲ. ಉತ್ತರ ಏನು ಮಕ್ಕಳ? ಆಪ್ಷನ್ಸ್ ನೋಡಿ ಇಲ್ಲಿ, ನೆರಳು, ಮಳೆ, ಬಿಸಿಲು. ಏನು ತಾಗಲಿಲ್ಲ? ಬಿಸಿಲು ತಾಗಲಿಲ್ಲ. ಓಕೆನಾ ಮಕ್ಕಳ? ಇಲ್ಲಿಗೆ ಸೀಗಡಿ ಯಾಕೆ ಒಣಗಲಿಲ್ಲ ಈ ಗದ್ಯ ಭಾಗದ ಎಲ್ಲ ಪ್ರಶ್ನೋತ್ತರಗಳು ಮುಗಿದಿದೆ. ನೀವಿನ್ನೂ ನಮ್ಮ ಚಾನಲಲ್ಲಿ ಸಾಕಷ್ಟು ವಿಡಿಯೋಗಳನ್ನ ವೀಕ್ಷಣೆ ಮಾಡಬೇಕು ಅಂತಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮಕ್ಕಳ. Thank you thank you for watching. Bye bye.